E V M ಸಾಗಿಸ್ತಾ ಇದ್ದ ಕ್ಯಾಂಟರ್ನ ಟೈರ್ ಬ್ಲಾಸ್ಟ್ ಆಗಿದೆ. ಮುಳಬಾಗಿಲಿನಿಂದ ಕೋಲಾರಕ್ಕೆ ಸಾಗಿಸಲಾಗ್ತಾ ಇತ್ತು ಇವಿಎಂ. ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರಲ್ಲೇ ಈಗ ವಾಹನ ನಿಂತಿದೆ. ಕೋಲಾರ ತಾಲೂಕಿನ ವಡಗೂರು ಗೇಟ್ ಬಳಿಯಲ್ಲಿ ಘಟನೆಯಾಗಿದೆ. ವಾಹನದ ಟೈರ್ ಅನ್ನ ಚೇಂಜ್ ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ವಾಹನದ ಸುತ್ತ ಬಿಗಿ ಪೊಲೀಸ್ ಬಂದೋಬಸ್ತ್ ಅನ್ನ ಕೈಗೊಳ್ಳಲಾಗಿದೆ. ಸ್ಥಳದಲ್ಲೇ ಮೊಕ್ಕಾಂ ಹೂಡಿದ್ದಾರೆ ತಹಶೀಲ್ದಾರ್ ಹಾಗೇನೆ ಪೊಲೀಸ್ ಸಿಬ್ಬಂದಿ. ಇವಿಎಂ ಸಾಗಿಸ್ತಾ ಇತ್ತಲ್ಲ, ಹಾಗಾಗಿ ಹೆಚ್ಚಿನ ಭದ್ರತೆಯನ್ನ ಅಲ್ಲಿ ಕೊಟ್ಟಿದ್ದಾರೆ. ಯಾಕಂದ್ರೆ ಯಾವ ಕ್ಷಣದಲ್ಲಿ ಯಾರು ಬಂದ್ ಬೇಕಾದ್ರೆ ಅಲ್ಲಿ ಗಲಾಟೆ ಮಾಡುವಂತ ಚಾನ್ಸಸ್ ಇರುತ್ತೆ. ಅದ್ಯಾವುದಕ್ಕೂ ಅವಕಾಶಗಳು ಸಿಗಬಾರ್ದು ಅನ್ನೋ ನಿಟ್ಟಲ್ಲಿ ಅಲ್ಲಿ ಭದ್ರತೆಯನ್ನ ನೀಡಲಾಗಿದೆ. ಅಧಿಕಾರಿಗಳು ಕೂಡ ಸ್ಥಳದಲ್ಲೇ ಮೊಕ್ಕಾಂ ಹೂಡಿದ್ದಾರೆ. ಮುಳಬಾಗಿಲಿನಿಂದ ಕೋಲಾರಕ್ಕೆ ಇವಿಎಂ ಅನ್ನ ಸಾಗಿಸಲಾಗ್ತಾ ಇತ್ತು. ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರಲ್ಲೇ ಈಗ ಸದ್ಯಕ್ಕೆ ವಾಹನ ನಿಂತಿದೆ. ಟೈರ್ ಚೇಂಜ್ ಮಾಡುವಂತ ಕಾರ್ಯಗಳು ನಡೀತಾ ಇದೆ. ಕೋಲಾರ ತಾಲೂಕಿನ ವಡಗೂರು ಗೇಟ್ ಬಳಿಯಲ್ಲಿ ಈ ಘಟನೆ ನಡೆದಿರೋದು. ವಾಹನದ ಟೈರ್ ಅನ್ನ ಅಲ್ಲಿ ಸಿಬ್ಬಂದಿ ಚೇಂಜ್ ಮಾಡ್ತಾ ಇದ್ದಾರೆ. ಇವಿಎಂ ಸಾಗಿಸ್ತಾ ಇದ್ದಂತ ಕ್ಯಾಂಟರ್ನ ಟೈರ್ ಬ್ಲಾಸ್ಟ್ ಆಗಿರೋದು. ಸಡನ್ ಆಗಿ ಇಂತಹ ಘಟನೆಗಳಾದಾಗ ಅಲ್ಲಿ ಸಿಬ್ಬಂದಿನೂ ತತ್ಕ್ಷಣಕ್ಕೆ ಇವಿಎಂ ಬೇರೆ ಕಡೆ ಸಾಗಿಸೋದಕ್ಕೂ ಅಲ್ಲಿ ಅವಕಾಶಗಳಿರಲ್ಲ. ಬೇರೆ ಕಾರಲ್ಲಿ ತಗೊಂಡೋದ್ರು ಕೂಡ ದೊಡ್ಡ ಮಟ್ಟದಲ್ಲಿ ಸಮಸ್ಯೆ ಮಾಡ್ತಾರೆ, ಯಾಕೆ ಕಾರಲ್ಲಿ ತಗೊಂಡೋದ್ರಿ ಅಂತ ಕೇಳ್ತಾರೆ. ಸದ್ಯಕ್ಕೆ ಅಲ್ಲೇ ಆ ವಾಹನದಲ್ಲೇ ಇವಿಎಂ ಇದೆ, ಅದಕ್ಕೆ ಬಂದೋಬಸ್ತನ್ನ ಕೊಟ್ಟಿದ್ದಾರೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ರಘುರಾಜ್. ರಘುರಾಜ್, ಯಾವಾಗ ಆಗಿದ್ದು ಈ ಘಟನೆ? ಸದ್ಯಕ್ಕೆ ಅಲ್ಲಿ ಅಧಿಕಾರಿಗಳು ಯಾರ್ಯಾರು ಬಂದಿದ್ದಾರೆ, ಇನ್ನು ಎಷ್ಟೊತ್ತಾಗಬಹುದು?
ಆ ಶರ್ಮಿತಾ ಶೆಟ್ಟಿ, ಏನು ನಿನ್ನೆ ಏನು ಕೋಲಾರ ಜಿಲ್ಲೆಯಲ್ಲಿ ಮತದಾನ ಆಗಿತ್ತು. ಮತದಾನ ನಂತರ ಏನು ಡಿಮಸ್ಟರಿಂಗ್ ಕೇಂದ್ರಗಳಿಗೆ ಇವಿಎಂ ಮತ್ತೆ ವಿವಿಪ್ಯಾಟ್ ಗಳನ್ನ ಮತ್ತೆ ವಾಪಸ್ಸನ್ನ ವಾಪಸ್ಸು ಸಿಬ್ಬಂದಿ ತಗೊಂಡ್ಬಂದಿದ್ರು. ಆ ಒಂದು ಡಿಮಸ್ಟರಿಂಗ್ ಕೇಂದ್ರದಲ್ಲಿ ಇವಿಎಂ ಯಂತ್ರಗಳನ್ನ ಬೇರ್ಪಡಿಸಿ ಮತ್ತೆ ವಿವಿಪ್ಯಾಟ್ ಗಳನ್ನ ಬೇರ್ಪಡಿಸಿ ಮತ್ತೆ ಅದನ್ನ ಕೋಲಾರ ನಗರದಲ್ಲಿರ್ತಕ್ಕಂಥ ಒಂದು ಏನು ಸ್ಟ್ರಾಂಗ್ ರೂಮ್ಗೆ ಕರೆತ ತಗೊಂಡ್ಬರುವಂತ ಕೆಲಸ ಇವತ್ತು ಬೆಳಗ್ಗೆ ಆಗ್ತಾ ಇತ್ತು. ಸುಮಾರು ಒಂದು ಐದು ನಲವತ್ತೈದಕ್ಕೆ ಈ ಒಂದು ಟೈರ್ ಬ್ಲಾಸ್ಟ್ ಆಗಿದೆ. ಅಲ್ಲಿ ಇರ್ತಕ್ಕಂಥ ಕ್ಯಾಂಟರ್ ಏನಿದೆ ವಡಗೂರು ಗ್ರಾಮದ ಬಳಿ ಆ ಕ್ಯಾಂಟರ್ ಏನು ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿ ನಿಲ್ಲಿಸಲಾಗಿತ್ತು. ತದನಂತರ ಸುಮಾರು ಒಂದು ಎರಡು ಗಂಟೆ ನಂತರ ಆ ಒಂದು ಒಂದು ಕ್ಯಾಂಟರ್ ಅನ್ನ ಈಗಾಗಲೇ ಕೋಲಾರ ಕೋಲಾರದ ಒಂದು ಸ್ಟ್ರಾಂಗ್ ರೂಮ್ಗೆ ಸಾಗಿಸಲಾಗಿದೆ ಅಂತಕ್ಕಂಥ ಮಾಹಿತಿ ಮಾಹಿತಿಯನ್ನ ಈಗಾಗಲೇ ತಹಶೀಲ್ದಾರ್ ಅವರು ಹೇಳ್ತಾ ಇರುವಂತದ್ದು. ಆ ಒಂದು ವಿ ವಿ ಮಿಷಿನ್ಸ್ ಕೆಟ್ಟು ಏನು ಇ ವಿ ಮಿಷಿನ್ಸ್ ಇದ್ದಂತಹ ಒಂದು ಏನು ಕ್ಯಾಂಟರ್ ಇತ್ತು, ಆ ಕ್ಯಾಂಟರ್ ಟೈರ್ ಬ್ಲಾಸ್ಟ್ ಆದ ನಂತರ ಸಾಕಷ್ಟು ಒಂದು ಆತಂಕ ಕೂಡ ಅಲ್ಲಿ ಸಿಬ್ಬಂದಿಗೆ ಎದುರಾಗಿತ್ತು. ಯಾಕಂತ ಹೇಳಿದ್ರೆ ಇ ವಿ ಮಷಿನ್ಸ್ ಇರ್ತಕ್ಕಂಥ ವಾಹನ ಎಲ್ಲೂ ಕೂಡ ನಿಲ್ಲಿಸೋ ಹಾಗಿಲ್ಲ, ಮತ್ತೆ ಸಮಯಕ್ಕೆ ಸರಿಯಾಗಿ ಅದು ರೀಚ್ ಆಗ್ಬೇಕಾಗಿ ಆಗ್ಬೇಕಾಗಿರುವಂತಹ ಒಂದು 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 ಉದ್ದೇಶ ಕೂಡ ಇರ್ಬೇಕಾಗಿ ಇತ್ತು. ಹಾಗಾಗಿನೇ ಆ ಇ ವಿ ಮಿಷಿನ್ ಇರ್ತಕ್ಕಂಥ ಒಂದು ವಾಹನ ಈಗಾಗಲೇ ತಲುಪಿರುವಂತದ್ದು. Sharmita Shetty.
Fine, thank you Raghuraj ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.